Sharannavaratri ಅಂಗವಾಗಿ ಸವಣೂರು ತಾಲೂಕು ಹುರುಳಿಕುಪ್ಪಿ ಗ್ರಾಮದಲ್ಲಿ ಶ್ರೀ ಗ್ರಾಮದೇವಿ ದ್ಯಾಮವ್ವ ದೇವಸ್ಥಾನದಲ್ಲಿ ದೇವಿಗೆ ಬೆಳಗ್ಗೆ ಮಹಾರುದ್ರಾಭಿಷೇಕ ಹಾಗೂ ವಿವಿಧ ಪೂಜಾ ಕಾರ್ಯಕ್ರಮದ ಬಳಿಕ ಸಾಯಂಕಾಲ ಏಳು ಗಂಟೆಗೆ ಶ್ರೀ ದೇವಿಯ ಮಹಾತ್ಮೆ ಪುರಾಣ ಪ್ರವಚನ ಕಾರ್ಯಕ್ರಮವನ್ನ ಶ್ರೀ ವೀರೇಶ್ವರ ಪುಣ್ಯಾಶ್ರಮ ಗದಗ ವಿನಯಕುಮಾರ್ ಶಾಸ್ತ್ರಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಚಾಲನೆ ನೀಡಲಾಯಿತು. ನಂತರ ಮಂಗಳವಾರ ದಿನ ಬೆಳಗ್ಗೆ ದೇವಿಗೆ ಪೂಜೆ ನಂತರ ಉಡಿ ತುಂಬುವ ಕಾರ್ಯಕ್ರಮ, ಪುರಾಣ ಪ್ರವಚನ ನಡೆಯಿತು. ದಿನಾಂಕ ಇಪ್ಪತ್ತಾರರಂದು ಸಾಯಂಕಾಲ ಆರು ಗಂಟೆಗೆ ಮಕ್ಕಳಿಂದ ಧಾರ್ಮಿಕ ವೇಷಭೂಷಣ ಕಾರ್ಯಕ್ರಮ, ಸಾಯಂಕಾಲ ಏಳು ಗಂಟೆಗೆ ಪುರಾಣ ಪ್ರವಚನ ಜರುಗುವುದು ಸೇರಿದಂತೆ ದಿನಾಂಕ ಮೂವತ್ತರಂದು ಬೆಳಗ್ಗೆ ಎಂಟು ಗಂಟೆಗೆ ಶ್ರೀದೇವಿಗೆ ವಿಶೇಷ ಪೂಜೆ ಹಾಗೂ ಸುಮಂಗಲಿಯರಿಗೆ ಉಡಿ ತುಂಬುವ ಕಾರ್ಯಕ್ರಮ, ನಂತರ ಸಂಜೆ ಏಳು ಗಂಟೆಗೆ ಪುರಾಣ ಪ್ರವಚನ ಕಾರ್ಯಕ್ರಮ ನಡೆಯಲಿದೆ.
ದೇವಿಯ ಚರಿತಾಮೃತ, ಶ್ರೀದೇವಿಯ ಚರಿತಾಮೃತ. ಸಾಂಬಜೇ ನಮಃ ಪಾರ್ವತೀಪದೇಶ್ವರ ಮಹಾದೇವ.
ದಿನಾಂಕ ಒಂದರಂದು ತಾಯಿಗೆ ವಿಶೇಷ ಪೂಜೆ ನಂತರ ಶ್ರೀದೇವಿ ಭಾವಚಿತ್ರ, ಶ್ರೀದೇವಿಯ ಮಹಾತ್ಮೆ ಪುರಾಣ ಗ್ರಂಥ ಹಾಗೂ ಮಹಿಳೆಯರಿಂದ ಪೂರ್ಣ ಕುಂಭಮೇಳ, ಪ್ರಮುಖ ಬೀದಿಗಳಲ್ಲಿ ಶ್ರೀ ಬೀರಲಿಂಗೇಶ್ವರ ಡೊಳ್ಳಿನ ಮೇಳ ಹಾಗೂ ಬಾಜಾ ಭಜಂತ್ರಿ ಮೇಳದವರಿಂದ ಗ್ರಾಮಗಳಲ್ಲಿ ಮೆರವಣಿಗೆ ಮೂಲಕ ಸಂಚರಿಸಿ ಮರಳಿ ಗ್ರಾಮದೇವಿಯ ದೇವಸ್ಥಾನಕ್ಕೆ ತಲುಪುವುದು. ಈ ಪುಣ್ಯ ಕಾರ್ಯಕ್ರಮದಲ್ಲಿ ಗ್ರಾಮದ ಸಕಲ ಸದ್ಭಕ್ತರು ಸೇರಿ ದೇವಿಯ ಕೃಪೆಗೆ ಪಾತ್ರರಾಗಬೇಕು ಎಂಬುದು ದೇವಸ್ಥಾನದ ಸೇವಾ ಸಮಿತಿಯ ಆಶಯವಾಗಿದೆ. Manjunatha Pilli, nine live news, Savanur.